ಬೆಳಗ್ಗೆ ಎದ್ದ ತಕ್ಷಣವೇ ಯೋಗ ಮಾಡಿ ಮನೆ ಕ್ಲೀನ್ ಮಾಡಿಕೊಂಡು ಸ್ನಾನ ಪೂಜೆ ಎಲ್ಲ ಆದಮೇಲೆ ಒಂಥರ ಸಮಾಧಾನ. ಅದಾದಮೇಲೆ ಅಡುಗೆ ಮನೆಗೆ ಬರೋ ಅಂಥದ್ದು ನಾನು. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ದಿನ ಕೂಡ ನಾನು ಭಾಳ ಖುಷಿ ಖುಷಿಯಾಗಿ ಪ್ರಾರಂಭ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ನ ತೋರಿಸ್ತೀನಿ. ನಾನು ಬ್ರೇಕ್ಫಾಸ್ಟ್ಗೆ ಅಂತ ರಾತ್ರಿ ಕಡಲೆಕಾಳನ್ನ ನೆನೆ ಹಾಕಿದ್ದೆ. ಆ ಕಡಲೆಕಾಳಿಗೆ ಸೌತೆಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಬೇಕಂದರೆ ಹಾಕ್ಕೋಬೋದು, ನಾನು ತಿನ್ನಲ್ಲ, ನನಗೆ ಸ್ಪೈಸಿ ಅಂತ. ಜೊತೆಗೆ ನಿಂಬೆಹಣ್ಣು. ಮಧ್ಯಾಹ್ನದ ಅಡುಗೆ ಕೂಡ ಇದ್ರ ಜೊತೆನೇ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಟೈಮ್ ಇಲ್ಲ, ಸ್ವಲ್ಪ ಕೆಲಸ ಇದೆ. ಇಲ್ಲಿ ಎರಡು ಟೈಮಿಗೂ ಬೇಕಾಗಿರೋವಂಥ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಬ್ರೇಕ್ಫಾಸ್ಟ್ನ ತೋರಿಸ್ತೀನಿ. ಫಸ್ಟು ನಾನು ಕಾಳನ್ನ ಬೇಯಲಿಕ್ಕೆ ಇಟ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಮತ್ತೆ ಕುತ್ಕೊಂಡು ಆರಾಮಾಗಿ ನೀರೆಲ್ಲ ಕುಡಿಯೋದಕ್ಕೆ ಸರಿ ಹೋಗುತ್ತೆ ಅಂತ. ಮಾಮೂಲಿ ಬಿಸಿ ನೀರು ಕುಡ್ದಿದ್ದೀನಿ ಬೆಳಗ್ಗೆ ಯೋಗ ಮಾಡೋದಕ್ಕಿಂತ ಮುಂಚೆ. ಅದಾದಮೇಲೆ ಇವಾಗ ಈ ಕಡಲೆಕಾಳನ್ನ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯಲಿಕ್ಕೆ ಇಡ್ತೀನಿ, 3 ವಿಸಿಲ್ ಬರಲಿ. ಇಲ್ಲಿ ನಾನು ಇತ್ತೀಚೆಗೆ ಕುಡಿತಾ ಇರೋವಂಥ ವಾಟರ್ ನೋಡಿ, ಇದು ಬೆಂಡೆಕಾಯಿನ ರಾತ್ರಿ ನೀರಲ್ಲಿ ಹಾಕಿಟ್ಟು ಬೆಳಗ್ಗೆ ಎದ್ದು ಈ ನೀರನ್ನ ಕುಡಿತಾ ಇದ್ದೀನಿ. ಇದಂತೂ ತುಂಬ ಚೆನ್ನಾಗಿದೆ. ಅದಾದಮೇಲೆ ಕಡಲೆಕಾಳು ಬೆಂದಿತ್ತು, ಕಡಲೆಕಾಳನ್ನೆಲ್ಲ ನೀರು ಬಸಿದು ಇದಕ್ಕೆ ಸೌತೆಕಾಯಿ, ಈರುಳ್ಳಿ ಎಲ್ಲ ಹಾಕಿ ಬೆಳಗಿನ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಇದು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲ. ನಾನಿಲ್ಲಿ ಒಬ್ಳಿಗಷ್ಟೇ ಮಾಡ್ಕೊತಾ ಇರೋದು, ಅದಕ್ಕೆ ತಕ್ಕಾಗಿ ನಾನು ಹಾಕ್ತಾಯಿದ್ದೀನಿ ಮಸಾಲೆ ಪೌಡ್ರುಗಳನ್ನು. ಸ್ವಲ್ಪ ನಿಂಬೆಹಣ್ಣಿನ ರಸ ಮತ್ತು ಇಲ್ಲಿ ದಾಳಿಂಬೆ ಹಣ್ಣನ್ನ ಬಿಡಿಸಿಟ್ಟಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಭಾಳ ಟೇಸ್ಟಿಯಾಗಿರುತ್ತೆ, ಇನ್ನು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಈ ಥರ ಬ್ರೇಕ್ಫಾಸ್ಟ್ ಒಂದ್ಸಲ ಮಾಡ್ಕೊಂಡು ತಿಂದು ನೋಡಿ, ಭಾಳ ಚೆನ್ನಾಗಿರುತ್ತೆ. ಈ ಥರ ಬ್ರೇಕ್ಫಾಸ್ಟ್ ಅಂತೂ ನಮಗೆ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ತಿಂದು ಮುಗಿಸಿ ಬರ್ತೀನಿ. ಈಗ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಲಂಚ್ನು ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಇಲ್ಲಿ ಮೊದಲಿಗೆ ಒಂದು ಕುಕ್ಕರ್ ಇಟ್ಟು ಒಂದೆರಡರಿಂದ 3 ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ ತಕ್ಷಣ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಅದಾದಮೇಲೆ ನಾನು ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಹೊಂಬಣ್ಣ ಬರಲಿ ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ. ಜೊತೆಗೆ ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಶುಂಠಿ ಬೆಳ್ಳುಳ್ಳಿನ ನಾನು ಕುಟ್ಟಿಟ್ಕೊಂಡಿದ್ದೆ, ನೀವು ಬೇಕಾದರೆ ಮಾಮೂಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು.
ಈಗ ಹಸಿ ವಾಸನೆ ಎಲ್ಲ ಹೋಯಿತು. ಈಗ ಏನಿದ್ರು ಟೊಮೆಟೊ ತರಕಾರಿ ಎರಡು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಈ ಅಡುಗೆ ಅಂತೂ ಭಾಳ ಚೆನ್ನಾಗಿರುತ್ತೆ, ಭಾಳ ಹೆಲ್ತಿಯಾಗಿ ಕೂಡ ಇರುತ್ತೆ. ಇದಕ್ಕೆ ನಾನು ಪುಡಿಗಳನ್ನು ಸೇರಿಸ್ಕೊತಾ ಇದ್ದೀನಿ. ಅಚ್ಚ ಖಾರದ ಪುಡಿ, ಅರಿಶಿಣ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಒಬ್ಳಿಗೋಸ್ಕರ ಮಾಡ್ಕೊತಾ ಇರೋದು, ಇನ್ನು ಉಪ್ಪು ಖಾರ ಕಡಿಮೆ ನಾನು ಸ್ವಲ್ಪ ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಖಾರ ಹುಳಿನ ಸೇರಿಸ್ಕೊಂಡು ಈ ಒಂದು ರೆಸಿಪಿನ ಮಾಡ್ಕೊಳ್ಳಿ. ಭಾಳ ಇಷ್ಟ ಆಗುತ್ತೆ ನಿಮಗೆ, ಭಾಳ ಹೆಲ್ತಿಯಾಗಿ ಕೂಡ ಇರುತ್ತೆ, ಬೇಗ ವೆಯ್ಟ್ ಲಾಸ್ ಕೂಡ ಆಗ್ತೀರಾ. ಇಲ್ಲಿ ನಾನು ಒಂದು ಕಪ್ಪಾಗುವಷ್ಟು ಹೆಸರು ಬೇಳೆ, ಇದು ಸಿಪ್ಪೆ ಇರೋವಂಥ ಹೆಸರು ಬೇಳೆನ ತೊಗೊಂಡಿದ್ದೀನಿ. ಗೋಧಿ ನುಚ್ಚು ತೊಗೊಂಡಿದ್ದೀನಿ ಒಂದು ಕಪ್ ಆಗುವಷ್ಟು, ಸಣ್ಣ ಕಪ್ಪು ಹಂಗಾಗಿ ಎರಡು ಸೇರಿ ದೊಡ್ಡ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಚೆನ್ನಾಗಿ 3ರಿಂದ 4 ಸಲ ತೊಳೆದು ಈಗ ಏನು ನಾನು ತರಕಾರಿ ಫ್ರೈ ಮಾಡ್ತಿದ್ದೆ ಆ ಒಂದು ತರಕಾರಿ ಜೊತೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟು ಇದನ್ನು ತರಕಾರಿ ಜೊತೆ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದ ನಂತರ ನಾನು ಇದಕ್ಕೆ ನೀರು ಹಾಕ್ಕೊತೀನಿ. ನಾನಿಲ್ಲಿ ಅಕ್ಕಿ ಬೇಳೆ ಎರಡು ಸೇರಿ ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೆ. ಇಲ್ಲಿ 2 ಕಪ್ ಆಗುವಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ನೀರು ಕುಡಿಯೋ ಗ್ಲಾಸಲ್ಲಿ ನೀರನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹೆಚ್ಚು ಕಡಿಮೆ ಆದರೆ ಪರವಾಗಿಲ್ಲ, ತುಂಬ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ಈಸಿಯಾಗಿ ಕೂಡ ಜೀರ್ಣ ಆಗುತ್ತೆ. ಅದಾದಮೇಲೆ 11 ಗಂಟೆ ಆಗಿತ್ತು. ಮಾವಿನ ಹಣ್ಣು ತೊಗೊಂಡೆ, ಕಟ್ ಮಾಡಿದವಳು, ತಡಿ ನಾನೊಂದು ಸ್ವಲ್ಪ ಮಾವಿನ ಹಣ್ಣು ತಿನ್ನೋಣ ಅಂತೇಳಿ. ಇಲ್ಲಿ ನೋಡಿ, ನಾನಿಲ್ಲಿ ಒಂದು 3 ಪೀಸ್ ಆಗೋಷ್ಟು ಮಾವಿನ ಹಣ್ಣನ್ನ ತೊಗೊಂಡೆ. ಮಾವಿನ ಹಣ್ಣೆಲ್ಲ ತಿಂದಾದಮೇಲೆ ನೋಡಿ ಇಲ್ಲಿ ನನ್ನ ಲಂಚು ಕೂಡ ರೆಡಿ ಆಯಿತು. ಬಿಸಿ ಬಿಸಿಯಾದಂಥ ಗೋಧಿ ನುಚ್ಚು ಮತ್ತು ಹೆಸರುಬೇಳೆ ಕಿಚಡಿ ರೆಡಿ ಆಯಿತು. ಅಪಾರ ತರಕಾರಿ ಹಾಕಿ ಮಾಡಿದ್ದೀನಿ, ಭಾಳ ರುಚಿಯಾಗಿ ಬಂದಿತ್ತು. ನಾನು ಹುಷಾರಿಲ್ದಂಗೆ ಆದಮೇಲಂತೂ ಭಾಳ ಭಾಳ ಎಚ್ಚೆತ್ಕೊಂಡಿದ್ದೀನಿ. ಇವಾಗ ನನ್ನ ಲಂಚ್ ಪ್ಲೇಟ್ ಅಂತೂ ಒಳ್ಳೆ ಕಲರ್ಫುಲ್ಲಾಗಿರಬೇಕು, ಆ ರೀತಿ ನೋಡ್ಕೊತೀನಿ. ನೋಡಿ ಇಲ್ಲಿ ಸ್ಯಾಲೆಡ್ ಇದೆ, ಮೊಸರಿದೆ, ತರಕಾರಿ ಹಾಕಿ ಮಾಡಿರೋ ಅಂಥ ಕಿಚಡಿ ಇದೆ. ಇನ್ನೇನು ಬೇಕು ಮಧ್ಯಾಹ್ನದ ಊಟಕ್ಕೆ? ಒಳ್ಳೆ ಊಟ ರೀ, ತುಂಬ ಚೆನ್ನಾಗಿತ್ತು. ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಅದಾದಮೇಲೆ ಸಂಜೆ ನಾನಿವತ್ತು ಗ್ರೀನ್ ಟೀ ಕುಡಿಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು, ಹಾಗಾಗಿ ಗ್ರೀನ್ ಟೀ ಕುಡಿಯೋಣ ಅಂಥೇಳಿ ಒಂದು ಗ್ರೀನ್ ಟೀ ಬ್ಯಾಗ್ ಹಾಕ್ಕೊಂಡು ಚೆನ್ನಾಗಿ ನೀರು ಕುದ್ದಂಥ ನೀರನ್ನ ಹಾಕ್ಕೊಂಡು ಸೈಡ್ಗೆ ಇಲ್ಲಿ ಸ್ವಲ್ಪ ಪಿಸ್ತಾ, ಸ್ವಲ್ಪ ಒಣದ್ರಾಕ್ಷಿ, ಅದಾದಮೇಲೆ ಒಂದೆರಡು ಖರ್ಜೂರ, ಇದಿಷ್ಟನ್ನು ತೊಗೊಂಡು ತುಂಬ ಚೆನ್ನಾಗಿತ್ತು. ಸಂಜೆ ಟೀ ಟೈಮ್ ಅಂತೂ ಸೂಪರಾಗಿತ್ತು ನನಗೆ. ಸ್ವಲ್ಪ ಹರಟೆ ಹೊಡ್ಕೊಂಡು ಇದನ್ನು ಮುಗಿಸ್ಕೊಂಡೆ. ಇನ್ನು ರಾತ್ರಿ ಊಟಕ್ಕೆ ಇದೇ ಕಿಚಡಿ ಮಿಕ್ಕಿತ್ತು, ಇನ್ನೇನು ಸಪ್ರೇಟ್ ಮಾಡ್ಕೊಳ್ಳೋದು ಅಂತ ಸುಮ್ಮನಾದೆ. ನೋಡಿ ಇದೇ ಕಿಚಡಿನ ತಿಂದು ಇವತ್ತಿನ ದಿನನ ಕಂಪ್ಲೀಟ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much.